ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ಹಾಗಲಕಾಯಿಂದ ಚಿಪ್ಸ್ ಮಾಡಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಲಕಾಯಲ್ಲಿ ಸ್ವಲ್ಪನೂ ಕಹಿ ಇಲ್ಲದೆ ಮತ್ತು ಕ್ರಿಸ್ಪಿಯಾಗಿ ಹೇಗೆ ಚಿಪ್ಸ್ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಮೊದಲು ನಾನು ಹಾಗಲಕಾಯಿನ ಹೆಚ್ಕೊಳ್ತೀನಿ. ಉದ್ದುದಕ್ಕೆ ಬೇಕಾದ್ರೂ ಹೆಚ್ಕೊಳ್ಬೋದು ಅಥವಾ ರಿಂಗ್ ರಿಂಗ್ಸ್ ಥರ ಕೂಡ ಹೆಚ್ಕೊಳ್ಬೋದು. ಈಗ ಹೆಚ್ಚಿಟ್ಕೊಂಡಿರೋಂಥ ಹಾಗಲಕಾಯಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಹಾಗೆ ಅದಕ್ಕೆ ಹುಣಸೆ ಹುಳಿನ ಹಾಕಿ ನೆನೆಸಿಟ್ಕೊಳ್ಬೇಕು. ಒಂದು ಅರ್ಧ ಗಂಟೆಯಿಂದ ಒಂದೆರಡು ಅವರ್ ನೆನೆಸಿಡ್ಬೋದು. ಕಹಿ ಅಂಶ ಎಲ್ಲ ಚೆನ್ನಾಗಿ ಹೊಟ್ಟೋಗುತ್ತೆ. ಹುಣಸೆ ಹುಳಿ ಉಪ್ಪು ಹಾಕಿ ಚೆನ್ನಾಗಿ ಕಲಸ್ಬಿಟ್ಟು ನೀರು ಹಾಕಿ ಮುಚ್ಚಿಟ್ಬಿಡಬೇಕು. ಒಂದೆರಡು ಅವರ್ ಮುಂಚೆ ಹಾಕಿ ಕಲಸಿಟ್ಬಿಟ್ಟು ಬೇರೆ ಕೆಲಸ ಮಾಡ್ಕೊಳ್ಬೋದು. ಆಮೇಲೆ ಒಂದೆರಡು ಅವರ್ ಬಿಟ್ಟು ಬೇಕಾದರೆ ಚಿಪ್ಸ್ ಮಾಡ್ಕೊಳ್ಬೋದು. ನಾನು ಒಂದೆರಡು ಅವರ್ ನೆನೆಸಿಟ್ಟಿದ್ದೆ. ಈಗ ಅದರಲ್ಲಿರೋ ಹುಣಸೆ ಹುಳಿ ಅಂಶನೆಲ್ಲ ಚೆನ್ನಾಗಿ ಸೋರಿಸ್ಕೊಂಡು ಬಿಡಬೇಕು. ಹುಳಿಯೆಲ್ಲ ನೀಟಾಗಿ ಬಸ್ಬಿಡಬೇಕು. ಹುಳಿಯೆಲ್ಲ ನೀಟಾಗಿ ಬಸ್ದಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಮಸಾಲೆಗಳನ್ನ ಆ್ಯಡ್ ಮಾಡ್ಕೊಳ್ತೀನಿ. ಒಂದು 3 ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. 1 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಿದ್ದೀನಿ.
ಒಂದು ಸ್ಪೂನ್ ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಚಿಪ್ಸು ಖಾರ ಬೇಕು ಅಂದರೆ ಒಂದೆರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಬೋದು. ಖಾರ ಕಡಿಮೆ ಬೇಕು ಅಂದರೆ ಒಂದು ಸ್ಪೂನ್ ಹಾಕ್ಕೊಳ್ಬೋದು. ಒಂದು ಸ್ಪೂನಷ್ಟು ಜೀರಿಗೆ ಪುಡಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನು ಕಾಳುಮೆಣಸು ಪುಡಿನ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನ್ ಗರಂ ಮಸಾಲ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಕಲಿಸ್ಕೊಂಡು ಬಿಡಬೇಕು. ಬೇಕಂದರೆ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಬೋದು, ನಾನು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸೋಡಾನ ಈಗ ಹಾಕಲ್ಲ, ನಾನು ಚಿಪ್ಸ್ ಕರಿಯೋಕ್ಕೆ ಮುಂಚೆ ಹಾಕ್ಕೊಳ್ತೀನಿ. ಕಲಸಿಟ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳ್ಳಿ ಅಂದ್ಬಿಟ್ಟು ನಾನು ಕಲಸಿ ಇಡ್ತೀನಿ. ಹಾಗೆಯೇ ನೀರು ಹಾಕ್ಕೊಳ್ಬಾರ್ದು, ಅದರಲ್ಲಿ ಬಿಡೋ ನೀರಿನ ಅಂಶನೇ ಕಲಸ್ಬಿಡಬೇಕು. ಕಲಸಿಟ್ಕೊಂಡಿದ್ದೀನಿ. ಎಣ್ಣೆ ಕಾಯ್ಲಿಕ್ಕೆ ಇಡ್ತಿದ್ದೀನಿ. ಎಣ್ಣೆ ಎಲ್ಲ ಕಾಯ್ದ ನಂತರ ಎಣ್ಣೆಗೆ ಬಿಡೋಕೆ ಮುಂಚೆ ಸ್ವಲ್ಪ ಸೋಡಾನ ಹಾಕ್ಕೊಳ್ತೀನಿ. ಒಂದು ಕಾಲು ಚಮಚ ಸೋಡಾನ ಹಾಕ್ಕೊಂಡಿದ್ದೀನಿ. ಮೊದಲೇ ಕಲಸಿಡೋದ್ರಿಂದ ಸ್ವಲ್ಪ ಜಾಸ್ತಿ ಎಣ್ಣೆ ಕುಡಿಯುತ್ತೆ, ಆಮೇಲೆ ಬೇಗ ಮೆತ್ತಗಾಗ್ಬಿಡುತ್ತೆ ಅಂತ. ಹಾಗೆ ನೀಟಾಗಿ ಉದುರಿಸ್ಕೊಂಡು ಬಿಡಬೇಕು ಎಣ್ಣೆಗೆ. ಒಂದಕ್ಕೊಂದು ಕಚ್ಕೊಳ್ದೇ ಇರೋ ಥರ ಕ್ರಿಸ್ಪಿಯಾಗಿ ಕಲಿಸ್ಕೊಂಡೇ ಇರಬೇಕು. ಮೆತ್ತಗಾದ್ರೂ ಇನ್ನು ಸ್ವಲ್ಪ ಪೌಡ್ರುಗಳನ್ನ ಹಾಕ್ಕೊಂಡು ಉದುರುದ್ರಾಗಿ ಕಲಿಸ್ಕೊಳ್ಬೇಕು. ಚೆನ್ನಾಗಿ ಕ್ರಿಸ್ಪಿ ಬರೋವರೆಗೂ ಎರಡು ಸೈಡು ಚೆನ್ನಾಗಿ ಕರ್ಕೊಳ್ಬೇಕು. ನೋಡಿ, ಕ್ರಿಸ್ಪಿಯಾಗಿ ಬೆಂದಿದೆ. ಇವಾಗ ಎಣ್ಣೆಯಿಂದ ತೆಗಿತಾ ಇದ್ದೀನಿ. ಬಿಸಿ ಬಿಸಿಯಾದ ಗರಿ ಗರಿಯಾದ ಹಾಗಲಕಾಯಿ ಚಿಪ್ಸ್ ರೆಡಿಯಾಗಿದೆ. ತುಂಬ ಕಡಿಮೆ ಸಮಯದಲ್ಲಿ ಕೂಡ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.